ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ರಾಜ್ಯ, ದೇಶ, ವಿದೇಶದಲ್ಲಿ ನಡೆದಂತಹ ಪ್ರಮುಖ ಘಟನೆಗಳ ವಿವರವನ್ನು ಪ್ರತಿದಿನ ನಮ್ಮ ಪ್ರೈಮ್ ಟೈಮ್ನಲ್ಲಿ ನೋಡ್ತೀವಿ. ಇವತ್ತಿನ ಪ್ರೈಮ್ ಟೈಮ್ನಲ್ಲಿ ನಾವು ಚರ್ಚೆ ಮಾಡಬೇಕಾಗಿರುವಂಥ ವಿಷಯಗಳು ಸಾಕಷ್ಟಿವೆ. ಯಾಕಂದರೆ ಇವತ್ತು ಖುದ್ದು ಭಾರತದಲ್ಲಿ ಇದ್ದಂತಹ ಕೆಲವರು ಭಾರತ ದೇಶವನ್ನೇ ವಿರೋಧ ಮಾಡುವಂತಹ ಕೆಲಸಗಳನ್ನ ಮಾಡ್ತಿದ್ದಾರೆ. ಅಂತಹವರ ಕುರಿತು ಕೂಡ ಇವತ್ತು ನಾವು ಸುದ್ದಿಯಲ್ಲಿ ನೋಡಬೇಕು. ಇನ್ನು ಬೀದರ್ನಲ್ಲಿ ಗುರುಪಾದಪ್ಪ ನಗ್ಮಾರ್ಪಳ್ಳಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಇಪ್ಪತ್ತೊಂದು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸುದ್ದಿಗಳ ಕೂಡ ನಾವು ಗಮನ ಹರಿಸೋಣ. ಅದೇ ರೀತಿ ರಾಜ್ಯದಲ್ಲಿ ಬಿ ಜೆ ಪಿ ಪಕ್ಷ ಒಡೆದ ಮನೆ ರೀತಿಯಾಗಿದೆ. ಇನ್ನೊಂದು ಅನ್ನು ಬಿ ಜೆ ಪಿ ಪಕ್ಷದಲ್ಲಿ ಇನ್ನೊಂದು ಬಣ, ಏನು ಯಡಿಯೂರಪ್ಪ ವಿಜಯೇಂದ್ರ ಅವ್ರದ್ದು ಒಂದು ಬಣ ಆದರೆ ಇನ್ನೊಂದು ಬಣ ಕೂಡ ರಾಜ್ಯದಲ್ಲಿ ಇರೋದು ತಮ್ಮೆಲ್ಲರ ಗಮನಕ್ಕಿದೆ. ಅವರು ಕೂಡ ಒಂದು ಪಾದಯಾತ್ರೆಗೆ ಸಜ್ಜನ ಮಾಡ್ತಿದ್ದಾರೆ. ಅದರ ಸಂಬಂಧಪಟ್ಟ ಹಾಗೆಯೂ ಕೂಡ ಸುದ್ದಿಗಳು ಬಂದಿದೆ. ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿಗಳು ನಡೀತಾ ಇದೆ. ಅದಕ್ಕೆ ಹಲವರು ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ, ಆದರೆ ಹಲವರು ಮೌನವನ್ನು ವಹಿಸ್ತಿದ್ದಾರೆ. ಹೀಗೆ ಹತ್ತು ಹಲವು ಸುದ್ದಿಗಳನ್ನು ನಿಮಗಾಗಿ ಇವತ್ತು ಹೊತ್ತು ತಂದಿದ್ದೇನೆ. ಸೊ ನಮ್ಮ ಪ್ರೈಮ್ ಟೈಮನ್ನು ಪ್ರಾರಂಭ ಮಾಡೋಣ. ಎಸ್, ಇವಾಗ ಗಡಿ ಜಿಲ್ಲೆ ಬೀದರ್ನಿಂದಲೇ ನಮ್ಮ ಸುದ್ದಿಯನ್ನು ಪ್ರಾರಂಭಿಸೋಣ. ಮೊಟ್ಟ ಮೊದಲನೇದಾಗಿ ಬೀದರ್ನಲ್ಲಿ ಗುರುಪಾದಪ್ಪ ನಗ್ಮಾರ್ಪಳ್ಳಿ ಈ ಹೆಸರು ಪ್ರತಿಯೊಬ್ಬರಿಗೆ ಚಿರಪರಿಚಿತ. ಯಾಕೆಂದರೆ ರಾಜಕೀಯದಲ್ಲಿ ಎಷ್ಟಾದರೂ ಅನುಭವ ಇದ್ದವರಿಗೆ ಈ ಹೆಸರು ಚಿರಪರಿಚಿತ. ಯಾಕೆಂದರೆ ಗುರುಪಾದಪ್ಪ ನಗ್ಮಾರ್ಪಳ್ಳಿ ಸಚಿವರಾಗಿ, ಶಾಸಕರಾಗಿ ಅನೇಕ ಕಾರ್ಯಗಳನ್ನ ಮಾಡಿದ್ದಾರೆ. ಬೀದರ್ ಜಿಲ್ಲೆಯನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸುವಲ್ಲಿ ಗುರುಪಾದಪ್ಪ ನಗ್ಮಾರ್ಪಳ್ಳಿ ಅವರ ಒಂದು ಕೊಡುಗೆ ಕೂಡ ಇದೆ ಅಂತ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವಾಗ ಅವರು ಹೆಸರ ಯಾಕೆ ಪ್ರಸ್ತಾಪವಾಗ್ತಾ ಇದೆ ಅಂದರೆ, ಗುರುಪಾದಪ್ಪ ನಗ್ಮಾರ್ಪಳ್ಳಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಚುನಾವಣೆ ನಡಿಬೇಕಿತ್ತು. ಏನು ಇಪ್ಪತ್ತೊಂದು ನಿರ್ದೇಶಕರ ಚುನಾವಣೆ ನಡಿಬೇಕಿತ್ತು. ಈಗಾಗಲೇ ಚುನಾವಣೆಯಲ್ಲಿ ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಪ್ಪತ್ತೊಂದು ಜನರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಬ್ಬರೊಬ್ಬರ ಹೆಸರನ್ನು ನಿಮಗೆ ಹೇಳುವಂತಹ ಪ್ರಯತ್ನವನ್ನು ಮಾಡುತ್ತೇನೆ. ಅದರಲ್ಲಿ ಪ್ರಮುಖರಾಗಿ ಸೂರ್ಯಕಾಂತ್ ನಾಗಮಾರಪಳ್ಳಿಯವರು, ಭೀಮರಾವ್ ಪಾಟೀಲ್ ಅವರು, ಅದೇ ರೀತಿ ನರಸಾರೆಡ್ಡಿ ಬೇಮುಲ್ಖೇಡ, ರಾಚಪ್ಪ ಪಾಟೀಲ್, ಗೋವಿಂದ್ ವಿಶ್ವನಾಥ್, ರಾಘವೇಂದ್ರ ಮೆಹಕರ್, ಸಂಜೀವ್ ಸಿದ್ದಾಪುರ್, ಶಿವಕುಮಾರ್ ಭಾಲ್ಕೆ, ಆಕಾಶ್ ನಗ್ಮಾರ್ಪಳ್ಳಿ, ಡಾಕ್ಟರ್ ರಜನೀಶ್ ವಾಲಿ, ಸಂತೋಷ್ ಕುಮಾರ್ ತಾಡಂಪಳ್ಳಿ, D K Sidram, Syed Rekulagi, Tarun Suryakant Nagmarpalli, doctor Vijay Kumar Kote, Rajeshwar Nitture, Ashok Rejantal, doctor Chandrakant Gudge, Shakuntala Beldale, Lakshmi Hugar ಮತ್ತು ರಾಮದಾಸ್ ತುಳಸಿರಾಮ್. ಇವರು ಇಪ್ಪತ್ತೊಂದು ಜನರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈಗಾಗಲೇ ಏನು ಈ ಸಹಕಾರ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಗುರುಪಾದಪ್ಪ ನಾಗಮಾರಪಳ್ಳಿಯವರು. ಈ ಅದರಲ್ಲಿ ಒಂದು ಈ ಆಸ್ಪತ್ರೆ ಅಂತ ಕೂಡ ಹೇಳ್ಬೋದು. ಆಸ್ಪತ್ರೆಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯವಿದೆ. ಸಾಕಷ್ಟು ಜಾಗವನ್ನು ಕೂಡ ಖರೀದಿಸಿದ್ದಾರೆ. ಒಳ್ಳೆಯ ಸುಸಜ್ಜಿತ ಆಸ್ಪತ್ರೆ ಬೀದರ್ನಲ್ಲಿ ಕಟ್ಟಿಸಬೇಕು, ಅವ್ರದ್ದೊಂದು ಕನಸಿತ್ತು ಬೀದರ್ನಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಇರಬೇಕು ಅಂತ. ಆ ನಿಟ್ಟಿನಲ್ಲಿ ಅವರು ಸಾಕಷ್ಟು ಕೆಲಸಗಳನ್ನ ಮಾಡಿದರು.
ಇವಾಗ ಗುರುಪಾದಪ್ಪ ನಾಗಮಾರಪಳ್ಳಿ ಆಸ್ಪತ್ರೆ ಏನು ಚುನಾವಣೆ ನಡೀತು, ಇಪ್ಪತ್ತೊಂದು ಜನರು ಅವಿರೋಧವಾಗಿ ಆಯ್ಕೆ ಆದರೆ ಬಹುತೇಕ ಬಹುತೇಕವಾಗಿ ಸೂರ್ಯಕಾಂತ್ ನಾಗಮಾರಪಳ್ಳಿಯೇ ಮತ್ತೆ ಅಧ್ಯಕ್ಷರಾಗುವಂಥ ಎಲ್ಲ ಸಾಧ್ಯತೆಗಳು, ಎಲ್ಲ ಲಕ್ಷಣಗಳು ಎದ್ದು ಕಾಣಿಸ್ತಾ ಇದೆ. ಯಾಕಂದರೆ ಎಲ್ಲರೂ ಅವಿರೋಧವಾಗಿದ್ದ ಬಹುತೇಕರು ಒಂದು ಇಬ್ಬರ ಹೆಸರು ಹೊಸಬ್ರು ಅಂತ ಹೇಳ್ಬೋದು. ಆದರೆ ಬಹುತೇಕವಾಗಿ ಎಲ್ಲರೂ ಕೂಡ ಹಳೆಬರೇ ಆಗಿದ್ದಾರೆ. ಸೂರ್ಯಕಾಂತ್ ನಾಗಮಾರಪಳ್ಳಿ ಮುಂದಿನ ದಿನಗಳಲ್ಲಿ ಈ ಒಂದು ಆಸ್ಪತ್ರೆಗೆ ಅಧ್ಯಕ್ಷರಾಗುವಂಥ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇದೆ. ಸೊ ತುಂಬ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಿದೆ ಆಸ್ಪತ್ರೆ. ಮುಂದಿನ ದಿನಗಳಲ್ಲಿಯೂ ಕೂಡ ಈ ರೀತಿಯ ಒಳ್ಳೆಯ ಕಾರ್ಯಗಳು ಮುಂದುವರಿಯಲಿ ಅನ್ನೋದೇ ಕೂಡ ನಮ್ಮ ಉತ್ತರ ಕರ್ನಾಟಕ ವಾಹಿನಿಯ ಆಶಯ. ಆದರೆ ನಾವು ಯಾರ ಗುಲಾಮರೂ ಅಲ್ಲ, ಯಾರ ವಿರೋಧಿಗಳು ಅಲ್ಲ, ಇದ್ದದ್ದು ಇದ್ದ ಹಾಗೆ ಹೇಳುವುದೇ ನಮ್ಮ ಕಾಯಕ. ನಮ್ಮ ಉತ್ತರ ಕರ್ನಾಟಕ ನ್ಯೂಸ್ ಇದ್ದದ್ದು ಇದ್ದ ಹಾಗೆ, ಯಾವುದೇ ಬಣ್ಣ ಹಚ್ಚುವುದಿಲ್ಲ, ಯಾವುದೇ ರೀತಿ ಒಬ್ಬರಿಗೆ ವರ್ಣನೆ ಮಾಡುವುದಿಲ್ಲ. ಏನು ಸತ್ಯವಿರುತ್ತೆ ಆ ಸತ್ಯವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡುವಂತಹ ವಿಶೇಷ ಒಂದು ಚಾನಲ್ ಅಂದರೆ ಅದು ಉತ್ತರ ಕರ್ನಾಟಕ ನ್ಯೂಸ್. ಇದು ಎಲ್ಲರ ಧ್ವನಿಯಾಗಿರುತ್ತೆ, ಕನ್ನಡಿಗರ, ವಿಶೇಷವಾಗಿ ಕನ್ನಡಿಗರ ಧ್ವನಿಯಾಗಿ ನಿಮ್ಮ ಚಾನಲ್ ಕೆಲಸ ಮಾಡುತ್ತೆ. ಎಸ್, ಇನ್ನು ಮುಂದಿನ ಸುದ್ದಿ ಕಡೆ ಹೋಗೋದಾದರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದಾಳಿಯ ಕುರಿತು ಉತ್ತರಾಖಂಡ್ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಅವರು ಕೂಡ ಇವತ್ತು ಪ್ರತಿಪಕ್ಷಗಳ ವಿರುದ್ಧ ಸಾಕಷ್ಟು ಟೀಕೆಗಳನ್ನು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ನ್ಯೂಸ್ ಏನಂದರೆ, ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಸಾಮಾನ್ಯವಾಗಿ ಪ್ರತಿಭಟನೆ ಮಾಡುವವರಿದ್ದಾರೆ, ಮೆರವಣಿಗೆ ಮಾಡ್ತಾರೆ, ದುಃಖಿಸ್ತಾರೆ, ಬೆಂಬಲಿಸ್ತಾರೆ ಮತ್ತು ಜಗತ್ತಿನಲ್ಲಿ ನಡೆಯುವ ಘಟನೆಗಳಿಗೆ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಆದರೆ ಹಿಂದೂಗಳು ಹಿಂದೂಗಳ ಮೇಲೆ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವಂತಹ ಹಿಂಸೆಗಳಿಗೆ ಯಾವುದೇ ವಿರೋಧ ಪಕ್ಷದ ನಾಯಕನು ಪ್ರತಿಭಟಿಸುತ್ತಿಲ್ಲ ಅಥವಾ ಹೇಳಿಕೆಗಳನ್ನ ನೀಡ್ತಿಲ್ಲ. ಬಾಂಗ್ಲಾದೇಶದಲ್ಲಿ ಶೇಕಡ ತೊಂಬತ್ತರಷ್ಟು ಜನರು ಏನು ಹಿಂದೂಗಳಂತ ಹೇಳ್ತಾ ಇದ್ದಾರೆ, ಅವರೆಲ್ಲರೂ ದಲಿತರು ಅನ್ನೋ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಇದು ಬಹುಶಃ ಸತ್ಯನೇ ಅಂತ ಹೇಳ್ಬೋದು. ಏನೋ ಇವಾಗ ಉತ್ತರಾಖಂಡ್ ಸಿ ಎಂ ಪುಷ್ಕರ್ ಸಿಂಗ್ ಧಾಮಿ ಅವರು ಏನು ಬಹುತೇಕ ಸತ್ಯವಾಗಿದೆ. ನೋಡಿ, ಪ್ಯಾಲೆಸ್ತೀನಿನಲ್ಲಿ ಹೋರಾಟ ನಡೆದಾಗ ಭಾರತದಲ್ಲಿ ಧ್ವನಿ ಎತ್ತುತ್ತಾರೆ, ಅಫ್ಘಾನಿಸ್ತಾನ್ನಲ್ಲಿ ತಾಲಿಬಾನಿ ಆಡಳಿತ ಬಂದ ಕೆಲವರು ಧ್ವನಿ ಎತ್ತಿದ್ರು, ಇಸ್ರಾಯೇಲ್ನಲ್ಲಿ ಏನೋ ನಡೆದರೆ ಇಲ್ಲಿನವರು ಧ್ವನಿ ಎತ್ತಾರೆ. ಪಾಪ ಹಿಂದೂಗಳು ಎಲ್ಲೇ ಇದ್ದರು ಅವರ ಪರವಾಗಿ ಧ್ವನಿಯನ್ನು ಯಾರು ಎತ್ತಬೇಕು? ಇದೇ ವಿರೋಧ ಪಕ್ಷಗಳು ಪ್ಯಾಲೆಸ್ತೀನ್ನ ಬಗ್ಗೆ ಧ್ವನಿ ಎತ್ತಿದ್ದಾವೆ, ಇದೇ ಅಕ್ಬರುದ್ದೀನ್ ಓವೈಸಿ ಪ್ಯಾಲೆಸ್ತೀನ್ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಕೆಲವೊಬ್ಬರು ಇಸ್ರಾಯೇಲ್ ಪರವಾಗಿ ಧ್ವನಿ ಎತ್ತಿದ್ದಾರೆ. ಆದರೆ ಹಿಂದೂಗಳ ಹಿಂದೂಗಳ ಹಿಂದೂಗಳಿಗೆ ಇರುವಂಥ ಏಕೈಕ ದೇಶ ಅಂತ ಹೇಳ್ಬೋದು ಭಾರತ. ಹಾಗಾಗಿ ಹಿಂದೂಗಳಿಗೆ ಬಾಂಗ್ಲಾದಲ್ಲಿ ಏನೋ ಸಮಸ್ಯೆ ಆಗ್ತಾ ಇದೆ, ಆದರೆ ಒಬ್ಬದೇ ಒಬ್ಬ ವಿರೋಧ ಪಕ್ಷದ ನಾಯಕನು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು ಈ ವಿರೋಧ ಪಕ್ಷಗಳಿಗೆ. ಅವತ್ತು ವಿಘ್ನೇಶ್ ಪೊಗಾಟ್ ಅವರು ಏನೋ ಅಲ್ಲಿ ಒಲಿಂಪಿಕ್ಸ್ನಲ್ಲಿ ಒಂದು ಕೆ ಒಂದು ನೂರು ಗ್ರಾಮ್ ತೂಕ ಹೆಚ್ಚಾಯಿತು, ಆ ಸಂಸ್ಥೆಯ ಪ್ರಕಾರ ಅವ್ರನ್ನ ಸಿಲ್ವರ್ ಮೆಡಲ್ ಕೂಡ ನೀಡಲಿಲ್ಲ, ಅವ್ರನ್ನ ಏನು ಆ ಒಂದು ಕುಸ್ತಿ ಪಂದ್ಯದಿಂದ ಹೊರಹಾಕಲಾಗಿತ್ತು. ಆದರೆ ಅಂಥದಕ್ಕೆ ಧ್ವನಿ ಎತ್ತಿದಂಥ ವಿರೋಧ ಪಕ್ಷಗಳು ಎಷ್ಟೊಂದು ಹಿಂದೂಗಳು ತಮಗೆ ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಅದು ಮೊದಲು ನೆನಪಿನಲ್ಲಿಟ್ಕೋಬೇಕು. ರಾಜ್ಯ ಏನು ಸರ್ಕಾರದ ಸರ್ಕಾರದ ಕೆಲಸನೇ ಪ್ರತಿಯೊಂದಂತ ನಾನು ಹೇಳ್ತಾ ಇಲ್ಲ, ವಿರೋಧ ಪಕ್ಷಗಳು ಕೂಡ ಧ್ವನಿ ಎತ್ತುವಂಥ ಸಂದರ್ಭದಲ್ಲಿ ಧ್ವನಿ ಎತ್ತಬೇಕು. ಆದರೆ ಇಂತಹ ಕೆಲಸಗಳು ವಿರೋಧ ಪಕ್ಷದ ನಾಯಕರು ಮಾಡ್ತಾ ಇಲ್ಲ. ಸಣ್ಣ ಪುಟ್ಟವುಗಳಿಗೆ ಧ್ವನಿ ಎತ್ತಿ ದೊಡ್ಡ ಸಮಸ್ಯೆಗಳು ಬಂದಾಗ ಬಾಲ ಮಡಚಿಕೊಳ್ಳುವಂತಹ ಸ್ಥಿತಿಗೆ ದೇಶದ ವಿರೋಧ ಪಕ್ಷಗಳು ಹೋಗಿವೆ ಅಂದರೆ ನಮ್ಮ ದೇಶ ಎತ್ತ ಸಾಗುತ್ತಿದೆ ಅನ್ನೋದು ಒಂದು ಸಲ ಇಂದಿನ ಯುವ ಜನತೆ ಯೋಚನೆ ಮಾಡಬೇಕು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಲ್ಲೆಗಳು, ದಾಳಿಗಳು, ಅಲ್ಲಿ ಅಲ್ಲಿರುವಂಥ ದೇವಸ್ಥಾನಗಳನ್ನು ಧ್ವಂಸಗೊಳಿಸಲಾಗ್ತಾ ಇದೆ. ಆದರೆ ಅವರ ಬಗ್ಗೆ ಒಬ್ಬರು ಕೂಡ ಧ್ವನಿ ಎತ್ತಾ ಇಲ್ಲ ವಿರೋಧ ಪಕ್ಷದವರು. ನಾಚಿಕೆ ಆಗಬೇಕು ಭಾರತೀಯ ವಿರೋಧ ಪಕ್ಷದವರು. ಪ್ಯಾಲೆಸ್ತೀನ್ನ ಬಗ್ಗೆ ಧ್ವನಿ ಎತ್ತಿದ್ದೀರಿ, ನಾವು ಸ್ವಾಗತಾರ್ಹ. ಮಾನವೀಯತೆ ದೃಷ್ಟಿಯಿಂದ ಧ್ವನಿ ಎತ್ತಿದರೆ ಸ್ವಾಗತಾರ್ಹ. ಇಸ್ರಾಯೇಲ್ ಬಗ್ಗೆ ಧ್ವನಿ ಎತ್ತುತ್ತೀರಿ, ಸ್ವಾಗತಾರ್ಹ. ಆದರೆ ಹಿಂದೂಗಳ ಬಗ್ಗೆ ಯಾಕೆ ಧ್ವನಿ ಎತ್ತುವುದಿಲ್ಲ ಈ ವಿರೋಧ ಪಕ್ಷಗಳು? ನೋಡಬೇಕು ಮುಂದಿನ ದಿನಗಳಲ್ಲಾದರೂ ಯಾರಾದರೂ ಧ್ವನಿ ಎತ್ತುತ್ತಾರಾ ಅನ್ನೋದು. ಎಸ್, ಇನ್ನು ಮುಂದಿನ ಸುದ್ದಿ, ಹಿಂಡನ್ಬರ್ಗ್ ಸಂಸ್ಥೆ ಮಾಡಿರುವ ಆರೋಪಗಳು ಇದೀಗ ಅದಾನಿ ಸಂಸ್ಥೆಯ ಷೇರುಗಳ ಮೇಲೆ ಭಾರೀ ಪರಿಣಾಮ ಬೀರಿದ್ದು ಕೇವಲ ಒಂದೆರಡು ದಿನಗಳಲ್ಲಿ ದೊಡ್ಡ ಹೊಡೆತವನ್ನು ನೀಡಿದೆ. ಸದ್ಯ ಈ ವಿಷಯವು ಇದೀಗ ಜಾಗತಿಕ ಮಟ್ಟದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಇಂದು ಇಂದು ಅಂದರೆ ಆಗಸ್ಟ್ ಹನ್ನೆರಡು ಬೆಳಗ್ಗೆ ಅದಾನಿ ಷೇರುಗಳು ಹದಿನಾರು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ್ದಾಗಿದ್ದು ಅದರಲ್ಲಿ ಐವತ್ಮೂರು ಕೋಟಿ ರೂಪಾಯಿ ನಷ್ಟವನ್ನು ಎದುರಿಸಿದೆ. ಭಾರತದ ಅಭಿವೃದ್ಧಿ ಗಾಥೆಯನ್ನೇ ಗುರಿಯಾಗಿಸಿ ವಿಶ್ವದ ಮಾರುಕಟ್ಟೆಯಲ್ಲಿ ವರ್ಚಸ್ಸಿಗೆ ಹಾನಿ ಮಾಡುವುದೇ ಈ ವಿದೇಶಿ ಸಂಸ್ಥೆಗಳ ಉದ್ದೇಶವಿರಬಹುದು ಎನ್ ಉದ್ದೇಶ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ಮೂರರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿಯೂ ಕೂಡ ಈ ರೀತಿ ಒಂದ್ಸಲ ಆಗಿತ್ತು. ಇವಾಗ ಮತ್ತೆ ಹಿಂಡನ್ಬರ್ಗ್ ಏನೋ ಒಂದು ಕಂಪನಿ ಇದೆ, ಒಂದು ಸಂಸ್ಥೆ ಇದೆ, ಹಿಂಡನ್ಬರ್ಗ್ ಸಂಸ್ಥೆ ಮತ್ತೆ ಆರೋಪಗಳನ್ನ ಮಾಡಿದ್ದು ದೇಶದಂತ ಚರ್ಚೆಗೆ ಗ್ರಾಸವಾಗಿತ್ತು. ಆದರೆ ಇದಕ್ಕೆ ಈ ಹಿಂಡನ್ಬರ್ಗ್ ಆರೋಪ ಮಾಡಿದ್ದು ಸ್ವಾಗತಾರ್ಹ, ಅವರು ಏನೋ ಅವ್ರ ಸಂಸ್ಥೆ ಮಾಡಿದೆ ಒಪ್ಕೊಳ್ಬಹುದು. ಆದರೆ ಹಿಂಡನ್ಬರ್ಗ್ ವರದಿ ಮತ್ತು ಈ ಏನು ನಮ್ಮ ಸೇಬಿ ಇರುತ್ತೆ, ಈ ನಮ್ಮ ಷೇರು ಮಾರುಕಟ್ಟೆ ನಿಯಂತ್ರಕ ಅಂತ ಏನು ಹೇಳಲಾಗುತ್ತೆ, ಇದರ ಅಧ್ಯಕ್ಷರಾಗಿರುವಂಥ ಮಾಧವಿ ಬುಚ್ ವಿರುದ್ಧ ಕೂಡ ಆರೋಪಗಳನ್ನು ಕೇಳಿಬಂದೆ. ಏನು ಕೇಳಿಬಂದೆ? ಅದಾನಿ ಅವರಿಗೆ ಮತ್ತು ಅವರಿಗೆ ಒಳ್ಳೆಯ ಸಂಬಂಧಗಳು ಇದೆ, ಆ ರೀತಿ ಷೇರುಗಳು ಮ್ಯಾನಿಪುಲೇಟ್ ಆಗ್ಬೋದು, ಷೇರು ಬೆಲೆಗಳು ಮ್ಯಾನಿಪುಲೇಟ್ ಆಗ್ಬೋದು ಅನ್ನೋ ಒಂದು ಆರೋಪ ಇತ್ತು. ನೋಡಿ, ಹಿಂಡನ್ಬರ್ಗ್ ಆರೋಪ ಮಾಡಿದರೆ ಅದು ಖಂಡಿಸಬೇಕು. ಯಾಕೆ ಅಂತ ಹೇಳ್ತೀನಿ. ಯಾಕೆಂದರೆ ವಿದೇಶಿ ಸಂಸ್ಥೆ ಒಂದು ವಿದೇಶಿ ಎಷ್ಟು ಹಿಂಡನ್ಬರ್ಗ್ ಕಂಪನಿ ಹತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಎಂಪ್ಲಾಯೀಸ್ಗಳು ಕುಂತು ಯಾವುದೋ ಒಂದು ಕಂಪನಿಯ ಬಗ್ಗೆ ರಿಸರ್ಚ್ ಮಾಡಿ ವರದಿಯನ್ನು ಕೊಡ್ತಾರೆ. ವರದಿ ಕೊಡಲಿ, ತಪ್ಪು ಏನು ಕೆಟ್ಟ ಕೆಲಸ ಮಾಡ್ತಿರುವಂಥ ಕಂಪನಿಗಳ ವಿರುದ್ಧ ವರದಿ ಕೊಡಲಿ, ನಮಗೇನು ಇಲ್ಲ. ಅಡಾನಿ ವಿರುದ್ಧವೂ ಕೂಡ ವರದಿ ಕೊಡಲಿ, ನಮಗೇನು ಅಡಾನಿಗೂ ನಮಗೂ ಯಾವುದೇ ಸಂಬಂಧವಿಲ್ಲ. ಅದೇ ರೀತಿ ಬಿ ಜೆ ಪಿಗೂ ನಮಗೂ ಯಾವುದೇ ಸಂಬಂಧವಿಲ್ಲ. ನಾವು ನಿಷ್ಪಕ್ಷಪಾತವಾಗಿ ಪತ್ರಿಕೆಯನ್ನು ನಡೆಸ್ತಾ ಇದ್ದೀವಿ, ನಿಷ್ಪಕ್ಷಪಾತವಾಗಿ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದೀವಿ. ಆದರೆ ಇಲ್ಲಿ ದೇಶದ ಆಂತರಿಕ ವಿಷಯ ಬಂದಾಗ ನಾವೆಲ್ಲರೂ ಭಾರತದ ಪರವಾಗಿ ನಿಲ್ಲಬೇಕು. ಆದರೆ ಭಾರತ ಒಡೆಯುವಂಥ ಕೆಲಸವನ್ನು ನಾವು ಎಂದೂ ಕೂಡ ಮಾಡಬಾರ್ದು. ಹೊರಗಿನವರು ಬಂದು ನಮ್ಮ ಬಗ್ಗೆ, ನಮ್ಮ ದೇಶದ ಬಗ್ಗೆ, ನಮ್ಮ ದೇಶದಲ್ಲಿರುವವರ ಬಗ್ಗೆ, ನಮ್ಮ ದೇಶದ ಷೇರು ಮಾರುಕಟ್ಟೆಯ ಬಗ್ಗೆ ಇಷ್ಟೆಲ್ಲ ಆರೋಪಗಳನ್ನ ಮಾಡಿದಾಗ ವಿರೋಧ ಪಕ್ಷಗಳು ಅವರ ವಿರುದ್ಧ ಕೈ ಜೋಡಿಸುವುದು ಅಲ್ಲ, ನಮ್ಮವರ ಜೊತೆ ಕೈ ಜೋಡಿಸಿ. ನೀವು ತಪ್ಪು ಮಾಡ್ತಾ ಇದ್ದೀರಾ, ದೇಶಕ್ಕೆ ಅನ್ಯಾಯ ಆಗ್ತಾ ಇದೆ, ನೀವು ಪ್ರತಿಭಟಿಸಿ. ಆದರೆ ವಿದೇಶಿ ಹಿಂಡನ್ಬರ್ಗ್ ಆ ಸಂಸ್ಥೆಯ ಒಂದು ರಿಪೋರ್ಟನ್ನು ಆಧರಿಸಿ ನೀವು ವಿಡಿಯೋಗಳನ್ನ ಮಾಡ್ತೀರಿ, ಅವುಗಳಿಗೆ ನೀವು ಬೆಂಬಲವನ್ನು ಕೊಡ್ತೀರಿ. ಇದು ಯಾವ ನ್ಯಾಯ? ಅಂದರೆ ನೀವು ದೇಶವನ್ನು ಒಡೆಯುವುದು ನಿಮ್ಮ ಗುರಿನಾ? ಈ ದೇಶವನ್ನು ಒಂದು ಎರಡು ಭಾಗಗಳನ್ನ ಮಾಡಿ ಆಳುವುದು ನೀವೇನಾದರೂ ಕನಸನ್ನು ಕಂಡ್ಕೊಂಡಿದ್ದೀರಾ ವಿರೋಧ ಪಕ್ಷದವರು? ಈ ರೀತಿ ಅಪಾಯಕಾರಿ ಹೇಳಿಕೆಗಳನ್ನು ನೀಡುವುದು ದೇಶ ಸಹಿಸಲ್ಲ. ಅದು ಕಾಂಗ್ರೆಸ್ಸೇ ಇರಲಿ ಅಥವಾ ಬೇರೆ ಯಾವುದೇ ವಿಪಕ್ಷಗಳು ಇರಲಿ, ನಾವು ಸರ್ಕಾರದ ಪರವಾಗಿ ಎಂದೂ ಕೂಡ ಇಲ್ಲ. ಸರ್ಕಾರ ತಪ್ಪು ಮಾಡಿದಾಗ ಸರ್ಕಾರವನ್ನು ಇದೇ ನಮ್ಮ ಮಾಧ್ಯಮದ ಮೂಲಕ ನಾವು ಟೀಕಿಸಿದ್ದೇವೆ. ಆದರೆ ವಿರೋಧ ಪಕ್ಷಗಳು ಸರ್ಕಾರದ ಪರವಾಗಿ ಕೆಲಸ ಮಾಡಬೇಕು ಅಂತಲ್ಲ, ಸರ್ಕಾರಕ್ಕೆ ವಿರೋಧ ಮಾಡಲಿ. ವಿರೋಧ ಪಕ್ಷದ ಕೆಲಸನೇ ವಿರೋಧ ಮಾಡೋದು, ಎಲ್ಲ ಕಾರ್ಯಗಳಲ್ಲಿ ವಿರೋಧ ಮಾಡಿ. ಆದರೆ ಹೊರಗಿನವರಿಗೆ ಆಸ್ಪದ ಕೊಡಬಾರದು ಅನ್ನೋದು ನಮ್ಮ ವಾದ. ಇವಾಗ ಆ ಒಂದು ವರದಿಗೆ ಸಂಬಂಧಪಟ್ಟ ಹಾಗೆ ರಾಹುಲ್ ಗಾಂಧಿ ಅವರು ಒಂದು ವಿಡಿಯೋವನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ರಾಹುಲ್ ಗಾಂಧಿಯವರೇ, ದೇಶದ ಆಂತರಿಕ ವಿಷಯ, ದೇಶದ ಆಂತರಿಕ ವಿಷಯವನ್ನು ನಿಯಂತ್ರಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಆಂತರಿಕ ವಿಷಯಗಳು ಆಂತರಿಕವಾಗಿರಿಸ್ಕೊಳ್ಬೇಕು. ಆದರೆ ನೀವು ಬೇರೆಯವರ ಕೊಟ್ಟ ವರದಿಗಳನ್ನು ನಂಬಿ ಅವರುಗಳಿಗೆ ಆ ರೀತಿ ಹೇಳಿಕೆ, ಯಾರು ಹೂಡಿಕೆ ಮಾಡಬೇಡಿ, ಯಾರು ಮೋಸ ಹೋಗಬೇಡಿ, ಈ ರೀತಿಯ ವಿಡಿಯೋಗಳು ಮಾಡೋದು ಸಮಂಜಸವಲ್ಲ. ನೀವು ದೇಶದಲ್ಲಿ ಪ್ರತಿಭಟನೆ ನಡೆಸಿ, ಅಡಾನಿಗೆ ಮತ್ತು ಸರ್ಕಾರಕ್ಕೆ ಒಳ್ಳೆ ಸಂಬಂಧಗಳು ಇದೆ, ಈ ರೀತಿ ಮ್ಯಾನಿಪುಲೇಟ್ ಆಗ್ತಾ ಇದೆ ಷೇರುಗಳ ಬೆಲೆ, ನೀವು ಹೋರಾಟ ಮಾಡಬಹುದಿತ್ತು. ಆದರೆ ಹೊರಗಿನವರಿಗೆ ಆಸ್ಪದ ಕೊಡೋದು ಸರಿಯಲ್ಲ. ಇನ್ನು ಬಿ ಜೆ ಪಿಗರು ಮೈಸೂರು ಚಲೋ ಏನು ಒಂದು ಪ್ರತಿಭಟನೆ ಅಂದ್ಕೊಳ್ಳಿ, ಎಲ್ಲೋ ಒಂದು ಹೋರಾಟ ಅಂದ್ಕೊಳ್ಳಿ, ಒಂದು ಪಾದಯಾತ್ರೆ ಅಂದ್ಕೊಳ್ಳಿ, ಏನೋ ಕಾಂಗ್ರೆಸ್ ವಿರುದ್ಧ ಮಾಡಿದರು. ಒಳ್ಳೆಯ ರೀತಿ ಪಾದಯಾತ್ರೆಯನ್ನು ಮಾಡಿದರು. ಐದಾರು ದಿನಗಳ ಕಾಲ ಪಾದಯಾತ್ರೆ ಕೂಡ ನಡೀತು, ಅಲ್ಪ ಮಟ್ಟಿಗೆ ಯಶಸ್ವಿ ಕೂಡ ಆಯಿತು. ಆದರೆ ಸರ್ಕಾರಕ್ಕೆ ಅಷ್ಟೊಂದು ಇರುಸುಮುರುಸು ಏನು ಉಂಟಾಗಲಿಲ್ಲ ಅನ್ನೋದು ನನ್ನ ಭಾವನೆ. ಆದರೆ ಅವರವರ ಭಾವನೆಗಳು ಅವರವರಿಗೆ ಬಿಟ್ಟಿದ್ದು. ಒಬ್ಬ ಪತ್ರಕರ್ತನಾಗಿ ಈ ರೀತಿ ಮೈಸೂರು ಚಲೋ ಹೋರಾಟವನ್ನು, ಒಂದು ಪ್ರತಿಭಟನೆಯನ್ನು, ಒಂದು ಪಾದಯಾತ್ರೆಯನ್ನು ಪಾದಯಾತ್ರೆ ರೀತಿಯಲ್ಲಿಯೇ ನೋಡೋಣ. ಆದರೆ ಬಿ ಜೆ ಪಿಯಲ್ಲಿ, ರಾಜ್ಯ ಬಿ ಜೆ ಪಿಯಲ್ಲಿ ಹಲವು ಗೊಂದಲಗಳು ಎದ್ದು ಕಾಣಿಸ್ತಾ ಇದೆ. ಬಿ ಜೆ ಪಿಯ ಸಂತೃಪ್ತರ ಪಾದಯಾತ್ರೆ ಠುಸ್ಸಾಯಿತು. ಆದರೆ ಬಿ ಜೆ ಪಿ ಅತೃಪ್ತರ ಮತ್ತೊಂದು ಯಾತ್ರೆ ಶುರುವಾಗಲಿದೆಯಂತೆ. ಪಾದಯಾತ್ರೆಗೆ ಯಾವುದೇ ಗಂಭೀರ ವಿಷಯವಿಲ್ಲ, ನಮ್ಮ ಸರ್ಕಾರದ ತಪ್ಪುಗಳೂ ಇಲ್ಲ. ನಾಯಕತ್ವದ ಮೇಲ್ ಮೇಲಾಟಕ್ಕೆ, ತಮ್ಮೊಳಗಿನ ಪ್ರತಿಷ್ಠೆಗೆ, ದ್ವೇಷಕ್ಕೆ ಮಾತ್ರ ಬಿ ಜೆ ಪಿ ಪಕ್ಷದ ಈ ಪಾದಯಾತ್ರೆ ಇದೆ. ಬಿ ವೈ ವಿಜೇಂದ್ರ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಸಂಪೂರ್ಣ ವಿಫಲರಾಗಿದ್ದಕ್ಕೆ ಈ ಅತೃಪ್ತರ ಸಭೆಯೇ ಉದಾಹರಣೆ. ಇಂತಹ ವಿಫಲ ಅಧ್ಯಕ್ಷರು ಕಾಂಗ್ರೆಸ್ ಬಗ್ಗೆ ಮಾತನಾಡುವುದು ಪರಮ ಅಸಹ್ಯ ಅಂತ ಕಾಂಗ್ರೆಸ್ನ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಕರ್ನಾಟಕ ರಾಜ್ಯ Congress N I C Karnataka N I C Karnataka ತಮ್ಮ ಖಾತೆಯಲ್ಲಿ ಬರೆದುಕೊಂಡಿದೆ ಏನು ಈ ವಿಷಯಗಳನ್ನು. ಯಾಕಂದರೆ ಬಿ ಜೆ ಪಿಯಲ್ಲಿ ಈಗಾಗಲೇ ಕೆಲವೊಂದು ನಾಯಕರು ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಮತ್ತು ಇನ್ನು ಕೆಲವರು ಯಾರ್ಯಾರು ಬಿ ಎಸ್ ಯಡಿಯೂರಪ್ಪ ಕುಟುಂಬದ ಜೊತೆ ಮುನಿಸನ್ನು ಹೊಂದಿದ್ದಾರೆ, ಯಾರ್ಯಾರು ವಿಜೇಂದ್ರ ವಿರುದ್ಧ ಮುನಿಸನ್ನು ಹೊಂದಿದ್ದಾರೆ, ಅವರೆಲ್ಲರುಗಳು ಸೇರಿ ಒಂದು ಹೊಸ ಪಾದಯಾತ್ರೆಯನ್ನು ಮಾಡಬೇಕು ಅಂತ ಯೋಚನೆಯನ್ನು ಮಾಡ್ತಿದ್ದಾರೆ. ವಿರೋಧ ಪಕ್ಷದಲ್ಲಿದ್ದಂತಹ ಬಿ ಜೆ ಪಿ ಪಕ್ಷ ಮೊದಲು ಸಮರ್ಥವಾಗಿ ಸಂಘಟನೆಯನ್ನು ಮಾಡಿಕೊಳ್ಬೇಕು. ಬಿ ಜೆ ಪಿ ಪಕ್ಷದಲ್ಲಿ ಸಂಘಟನೆ ಸಮರ್ಥವಾಗಿಲ್ಲ ರಾಜ್ಯ ಬಿ ಜೆ ಪಿಯಲ್ಲಿ. ನಾನು ರಾಷ್ಟ್ರದ ವಿಚಾರವನ್ನು ಮಾತನಾಡುತ್ತಿಲ್ಲ, ಕೇವಲ ಇವಾಗ ನಾನು ಮಾತನಾಡ್ತಿರೋದು ರಾಜ್ಯದ ವಿಚಾರ. ರಾಜ್ಯದ ವಿಚಾರದಲ್ಲಿ ಕಾಂಗ್ರೆಸ್ಗೆ ತಾವು ಕಟ್ಟಿ ಹಾಕಬೇಕು, ಅವರು ಮಾಡಿದ್ದಂಥ ತಪ್ಪುಗಳನ್ನು ಜನರ ಮುಂದೆ ತೋರಿಸಬೇಕು ಅಂದರೆ ಬಿ ಜೆ ಪಿ ಪಕ್ಷ ಮೊದಲು ಸಂಘಟಿತರಾಗಬೇಕು. ಸಂಘಟನೆಯಲ್ಲಿ ಬಲ ಇದೆ, ಹಾಗಾಗಿ ಇವರು ಸಂಘಟನೆಯನ್ನು ಮರೆತಿದ್ದಾರೆ. ಒಂದು ಮನೆ ನಾಲ್ಕು ಬಾಗಿಲ ಅಂತಾಗಿದೆ. ವಿಜಯೇಂದ್ರ ವಿಜೇಂದ್ರ ಒಂದು ಹೇಳಿಕೆ ನೀಡೋದು, ಅದೇ ರೀತಿ ಯತ್ನಾಳ್ ಅವರು ಒಂದು ಹೇಳಿಕೆ ನೀಡೋದು, ಇನ್ನೊಬ್ಬರು ಇನ್ನೊಂದು ಹೇಳಿಕೆ ನೀಡೋದು, ಈ ರೀತಿ ಒಡೆದ ಮನೆ ಆದರೆ ಯಾರೂ ಕೂಡ ಬೆಲೆ ಕೊಡಲ್ಲ. ನಿಮಗೂ ಗೊತ್ತು, ಒಂದು ಮನೆಯಲ್ಲಿ ಎಷ್ಟೊಂದು ಜಗಳ ಇದ್ದರೆ ಬೇರೆಯವರು ಬಂದು ನಮ್ಮ ಮನೆಯಲ್ಲಿ ಅದೇನು ಬೇಯಿಸ್ಕೊಂಡು ನಮ್ಮ ಹಂಚಲ್ಲಿ ಅವರು ಅಡಿಗೆಗಳನ್ನು ಬೇಯಿಸ್ಕೊಂಡು ಹೋಗ್ತಾರೆ. ಹಾಗಾಗ್ತಾ ಇದೆ ರಾಜ್ಯದ ಬಿ ಜೆ ಪಿಯ ಪರಿಸ್ಥಿತಿ. ವಿರೋಧ ಪಕ್ಷದವರು ಸರ್ಕಾರದ ವಿರುದ್ಧ ಹೋರಾಟ ಮಾಡೋದು ಅವರ ಆದ್ಯ ಕರ್ತವ್ಯವೂ ಹೌದು, ಜನರ ಪರವಾಗಿ ಧ್ವನಿ ಎತ್ತುವುದು ಅವರ ಆದ್ಯ ಕರ್ತವ್ಯ. ಹಾಗಾಗಿ ಬಿ ಜೆ ಪಿ ಪಕ್ಷ ವಿರೋಧ ಪಕ್ಷದಲ್ಲಿ ನಿಂತು ವಿರೋಧ ಮಾಡಲಿ, ಆದರೆ ಮೊದಲು ತಮ್ಮ ಪಕ್ಷವನ್ನು ಸಂಘಟಿಸಿಕೊಂಡು ಏನಾದರೂ ಮಾಡಲಿ. ಯಾಕಂದರೆ ಈಗಾಗಲೇ ಕಾಂಗ್ರೆಸ್ ಪಕ್ಷ ಎಕ್ಸ್ನಲ್ಲಿ ಬರ್ಕೊಂಡಿದೆ, ಬಿ ಜೆ ಪಿ ಸಂತೃಪ್ತರ ಪಾದಯಾತ್ರೆ ಠುಸ್ಸಾಯಿತು, ಆದರೆ ಇವರು ಮತ್ತೆ ಬಿ ಜೆ ಪಿ ಅತೃಪ್ತರು ಮತ್ತೊಂದು ಯಾತ್ರೆಯನ್ನು ಅದು ಕೂಡ ಶುರುವಾಗಲಿದೆ ಅಂತೆ, ಅದರಲ್ಲಿ ಏನು ಹುರುಳಿಲ್ಲ, ನಮ್ಮ ಸರ್ಕಾರ ತಪ್ಪೇ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಅವರ ಸರ್ಕಾರ ತಪ್ಪು ಮಾಡಿದೆಯೋ ಇಲ್ವೋ ಏನು ತನಿಖೆ ತನಿಖೆಗಳ ನಂತರ ಗೊತ್ತಾಗುತ್ತೆ. ಆದರೆ ಅವರನ್ನು ಸಮರ್ಥವಾಗಿ ವಿರೋಧಿಸುವುದು ಬಿ ಜೆ ಪಿಯ ಕರ್ತವ್ಯ. ಆದರೆ ಬಿ ಜೆ ಪಿಯೇ ಒಡೆದ ಮನೆ ಆದಮೇಲೆ ಅವರನ್ನು ಸಮರ್ಥವಾಗಿ ವಿರೋಧ ಮಾಡೋದು, ಅವರ ಸರ್ಕಾರ ಇಳಿಸುವಂಥ ಕೆಲಸಗಳು ಇವರಿಂದ ನಡೆಯಲು ಸಾಧ್ಯವಿಲ್ಲ ಅನ್ನೋದು ನನ್ನ ಭಾವನೆ. ಆದರೆ ನೋಡಬೇಕು, ಬಿ ಜೆ ಪಿಗರು ಒಂದಾಗಿ ಹೋರಾಟ ಮಾಡ್ತಾರೋ ಅಥವಾ ಗುಂಪು ಗುಂಪಾಗಿ ಹೋರಾಟ ಮಾಡ್ತಾರೋ ಅಥವಾ ಇನ್ನೂ ಹೊಸ ಸ್ಟ್ರಾಟಜಿಗಳನ್ನು ಏನಾದರೂ ಯೂಸ್ ಮಾಡ್ತಾರೋ ಅನ್ನೋದನ್ನು ಕಾದು ನೋಡಬೇಕು. ಆದರೆ ಈ ಹೋರಾಟ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ, ಇದಕ್ಕೆಲ್ಲ ರಾಜ್ಯ ನಾಯಕರು, ರಾಜ್ಯಯ ರಾಜ್ಯದ ಬಿ ಜೆ ಪಿಯ ಹಿರಿಯ ನಾಯಕರು ಮತ್ತು ಕೇಂದ್ರದ ಬಿ ಜೆ ಪಿಯ ನಾಯಕರು ಇದಕ್ಕೇನಾದರೂ ಬೆಂಬಲ ಕೊಡ್ತಾರಾ ಅನ್ನೋದನ್ನು ಕಾದು ನೋಡಬೇಕು. ಯಾಕೆಂದರೆ ಇದೊಂದು ವರ್ಚಸ್ಸಿನ ಪ್ರಶ್ನೆ ಆಗ್ತಾ ಇದೆ. ಇತ್ತ ಉತ್ತರ ಕರ್ನಾಟಕ ಭಾಗದಲ್ಲಿ ಯತ್ನಾಳ್ ಹೀರೋ ಆಗಬೇಕಂತಾರೆ, ಆತ ಇನ್ನುಳಿದಂಥ ಬೆಂಗಳೂರು, ಶಿವಮೊಗ್ಗ ಈ ಸೈಡಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರು ವಿಜೇಂದ್ರ ಅವ್ರು ಹೀರೋ ಆಗ್ಬೇಕಂತಾರೆ. ಆದರೆ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು, ಆದರೆ ಯತ್ನಾಳ್ಗೆ ಯಾವುದೇ ಪೋಸ್ಟ್ ಇಲ್ಲ ಪ್ರೆಸೆಂಟ್ ಆಗಿ. ಆದರೆ ನೋಡಬೇಕು, ಯತ್ನಾಳ್ ವರ್ಸಸ್ ವಿಜೇಂದ್ರ ರೀತಿಯಲ್ಲಿ ಈ ಒಂದು ಪೈಪೋಟಿ ನಡೀತಾ ಇದೆ ಬಿ ಜೆ ಪಿಯ ಒಳ ಒಳಗೆ. ಆದರೆ ಈ ಒಂದು ಪಾದಯಾತ್ರೆಗೆ ಅವರು ಏನಾದರೂ ಅವಕಾಶ ಕೊಟ್ಟರೆ ಯಾವ ರೀತಿಯ ಪಾದಯಾತ್ರೆ ನಡೀಲಿದೆ ಎಲ್ಲವನ್ನ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದಿಡುವಂತಹ ಪ್ರಯತ್ನ ನಿಮ್ಮ uttarkarnataka news ಮಾಡುತ್ತೆ. ನಾವು ಸತ್ಯವನ್ನು ಸತ್ಯವನ್ನು ಹೇಳುವಂಥ ಕೆಲಸವನ್ನು ಮಾಡ್ತಿದ್ದೇವೆ. ಯಾವುದೇ ರೀತಿಯ ಸುದ್ದಿಗಳಿಗೆ ಹೆಚ್ಚಿನ ಮಸಾಲೆಯ ಪದಾರ್ಥಗಳನ್ನು ಸೇರಿಸಿ ನಾವು ಯಾವುದೇ ಸುದ್ದಿಗಳನ್ನು ಹೇಳುತ್ತೆ, ನೇರ ನಿಖರವಾಗಿ ಸುದ್ದಿಯನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನ ನಿಮ್ಮ uttarkarnataka news ಮಾಡ್ತಾ ಇದೆ. ಪ್ರತಿಯೊಬ್ಬರ ಕನ್ನಡಿಗರ ಧ್ವನಿಯಾಗಿ ನಿಮ್ಮ ನ್ಯೂಸ್ ಕೆಲಸ ಮಾಡಲಿದೆ.